ನಮಸ್ಕಾರ ವೀಕ್ಷಕರೇ, ಇವತ್ತಿನ ಆರೋಗ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇನ್ನೇನು ಮಳೆಗಾಲದ ಆರಂಭಿಕ ಹಂತದಲ್ಲಿದ್ದೇವೆ. ಪ್ರತಿ ಬಾರಿ ಮಳೆ ಬಂದಾಗ ಅಲ್ಲಲ್ಲಿ ನೀರಿನ ಶೇಖರಣೆ ಆಗ್ತಾ ಹೋಗುತ್ತೆ, ಸೊಳ್ಳೆಗಳ ಉತ್ಪನ್ನ ಜಾಸ್ತಿ ಆಗ್ತಾ ಹೋಗುತ್ತೆ. ಹೀಗಿದ್ದಾಗ ಡೆಂಗೆ, ಚಿಕನ್ ಗುನ್ಯಾ, ಮಲೇರಿಯಾ ಹೀಗೆ ಹಲವಾರು ರೋಗಗಳು ಹರಡ್ತಾ ಹೋಗುತ್ತೆ. ಈ ನಿಟ್ಟಿನಲ್ಲಿ ಮೇ 16ನೇ ತಾರೀಕು ಪ್ರತಿ ವರ್ಷ ರಾಷ್ಟ್ರೀಯ ಡೆಂಗಿ ದಿನಾಚರಣೆಯನ್ನಾಗಿ ಗಮನಿಸ್ತಾ ಬರ್ತಾ ಇದ್ದಾರೆ. ಇದರ ಉದ್ದೇಶ ನಮ್ಮ ಜನಸಾಮಾನ್ಯರಲ್ಲಿ ಇದರ ಬಗ್ಗೆ ಹೆಚ್ಚಿನ ಅರಿವನ್ನ ಮೂಡಿಸೋದಕ್ಕಾಗಿ. ಇನ್ನು 2022 ಈ ವರ್ಷದ ಘೋಷವಾಕ್ಯ "Prevention of dengue is possible, let's join hands together." ಅಂದರೆ ಡೆಂಗೆಯನ್ನ ಖಂಡಿತವಾಗಿ ತಡೆಗಟ್ಟೋದಕ್ಕೆ ಸಾಧ್ಯ, ನಾವೆಲ್ಲರೂ ಕೈಜೋಡಿಸೋಣ ಎಂದು. ಇನ್ನು ಈ ಡೆಂಗಿ ಜ್ವರ ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ಹಾಗೂ ಇದನ್ನು ತಡೆಗಟ್ಟೋದು ಹೇಗೆ ಅನ್ನೋದನ್ನ ತಿಳಿಸ್ಕೊಡೋದಕ್ಕಾಗಿ ನಮ್ಮ ನಿಮ್ಮೊಂದಿಗಿದ್ದಾರೆ ಡಾಕ್ಟರ್ ರಮೇಶ್ ಕೊಲಗೌಡವರು. ಡಾಕ್ಟರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ. ನಮಸ್ಕಾರ.
ವೀಕ್ಷಕರೇ, ಡಾಕ್ಟರ್ ರಮೇಶ್ ಅವರು ಸದ್ಯಕ್ಕೆ ನಮ್ಮ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಬೆಂಗಳೂರು ಇಲ್ಲಿ ಸಹ ನಿರ್ದೇಶಕರಾಗಿ ತಮ್ಮ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಡಾಕ್ಟರ್, ಮೊದಲಿಗೆ ನಮ್ಮ ವೀಕ್ಷಕರಿಗೆ ಈ ಡೆಂಗಿ ಜ್ವರ ಹಾಗೂ ಈ ಚಿಕನ್ ಗುನ್ಯಾ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇದರ ಅಂಕಿ ಅಂಶಗಳು ಎಷ್ಟರ ಮಟ್ಟಿಗೆ ಇದೆ ಅನ್ನೋದರ ಬಗ್ಗೆ ಸ್ವಲ್ಪ ವಿವರವಾಗಿ ತಿಳಿಸ್ಕೊಡೋದಕ್ಕಾಗತ್ತಾ?
ಓಕೆ. ಸೊ ಇದು <clears throat> ಪ್ರತಿ ವರ್ಷ ನಾವು 16ನೇ ಮೇ ರಾಷ್ಟ್ರೀಯ ಡೆಂಗಿ ದಿನ ಅಂತ ಆಚರಿಸ್ತೀವಿ. ಇದು ಭಾರತ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ಘೋಷವಾಕ್ಯ ಪ್ರತಿ ವರ್ಷ ಘೋಷಿಸಲ್ಪಡುತ್ತದೆ.
ಹಾಂ ಹಾಂ ಹಾಂ
ರಾಷ್ಟ್ರೀಯ ರೋಗವಾಹಕ ಆಶ್ರಿತ ರೋಗಗಳು ಕಾರ್ಯಕ್ರಮ ಅಂತಿದೆ, National Vector Borne Disease Control Programme ಅಂತ.
ಹಾಂ ಹಾಂ ಹ್ಞೂ
ಅದರಡಿಯಲ್ಲಿ ಮಲೇರಿಯಾ, ಡೆಂಗಿ, ಚಿಕನ್ ಗುನ್ಯಾ, ಫೈಲೇರಿಯಾ ಮತ್ತು ಮೆದುಳು ಜ್ವರ ಇಷ್ಟು ಇವು ನಮ್ಮ ಕಾರ್ಯಕ್ರಮ ಇದರ ಅಡಿಯಲ್ಲಿ.
ಹ್ಞೂ ಹಾಂ
ಸೊ ಈಗ ನಾವು ರಾಷ್ಟ್ರೀಯ ಡೆಂಗಿ ದಿನವನ್ನು ಆಚರಿಸ್ತಾ ಇದ್ದೀವಿ. ಇದರ ಮುಖ್ಯ ಉದ್ದೇಶ ಏನು ಅಂದರೆ ಡೆಂಗಿ ಬಗ್ಗೆ ಜನರಿಗೆ ಒಂದು ಅರಿವು, ತಿಳುವಳಿಕೆ ಮೂಡಿಸೋದು, ಇದನ್ನು ಹೆಂಗೆ ತಡೆಗಟ್ಟಬಹುದು, ಇದು ಹೆಂಗೆ ಹರಡುತ್ತದೆ, ಇದಕ್ಕೆ ಚಿಕಿತ್ಸೆ ಏನು, ಇದ್ರ ಬಗ್ಗೆ ಎಲ್ಲ ಸಮಗ್ರ ವಿವರವನ್ನು ಜನರಿಗೆ ತಿಳಿಸೋದಕ್ಕೋಸ್ಕರ, ಒಂದು ಅರಿವು ಮೂಡಿಸೋದಕ್ಕೋಸ್ಕರ ಈ ದಿನವನ್ನು ಆಚರಿಸಲ್ಪಡ್ತೀವಿ.
ಹ್ಞೂ ಹ್ಞೂ
ಈ ಡೆಂಗಿ ಏನಿದೆ, ಈಡಿಸ್ ಈಜಿಪ್ಟಿ ಅನ್ನೋ ಒಂದು ಸೊಳ್ಳೆಯಿಂದ ಹರಡುವ ಕಾಯಿಲೆ.
ಹಾಂ ಹಾಂ
ಸೊಳ್ಳೆ ಕಚ್ಚಿ ಈ ಡೆಂಗಿ ವೈರಸ್ ಸೋಂಕಿತ ರೋಗಿಗಳನ್ನು ಈ ಸೊಳ್ಳೆ ಕಚ್ಚಿದಾಗ ಅವ್ರ ರಕ್ತವನ್ನು ಅದು ಹೀರಿ ಇನ್ಯಾವುದೋ ಆರೋಗ್ಯವಂತ ವ್ಯಕ್ತಿಗೆ ಕಚ್ಚಿದಾಗ ಆ ವೈರಸ್ಸನ್ನು ಅದು ಬಿಡುಗಡೆ ಮಾಡ್ತದೆ.
ಹ್ಞೂ ಹ್ಞೂ ಹ್ಮ್ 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 ಹ್ಮ್
ಇದರಿಂದ ಆ ಸೋಂಕು ಆ ವ್ಯಕ್ತಿಯಲ್ಲಿ ಸ್ಟಾರ್ಟ್ ಆಗುತ್ತೆ. ಸೊ ಇದು ಒಂದು ವೆಕ್ಟರ್, ರೋಗವಾಹಕ ಥರ ಇದು ಕೆಲಸ ಮಾಡುತ್ತೆ.
ಹ್ಮ್
ಸೊ ಇದ್ರ ಮುಖ್ಯ ಲಕ್ಷಣ ಏನು ಅಂತಂದರೆ ತೀವ್ರತರವಾದ ಜ್ವರ ಬರುತ್ತೆ.
ಹ್ಮ್ ಹಾಂ
ಯಾವುದೇ ವೈರಸ್ ಕಾಯಿಲೆನಲ್ಲಿ ಜ್ವರ ಸಾಮಾನ್ಯ.
ಹಾಂ
ಆಮೇಲೆ ತೀವ್ರತರವಾದ ಮೈಕೈ ನೋವು, ತೀವ್ರತರವಾದ ತಲೆನೋವು, ಆಮೇಲೆ ರಿಟ್ರೋ ಆರ್ಬೈಟಲ್ ಪೇನ್, ಕಣ್ಣಿನ ಗುಡ್ಡೆ ಹಿಂದ್ಗಡೆ ನೋವು ಆ ಥರ, ಆಮೇಲೆ ಕೀಲು ನೋವು, ಎಷ್ಟೋ ಸಾರಿ ರ್ಯಾಷಸ್ ಅಂತ ಹೇಳ್ತೀವಿ, ಸ್ಕಿನ್ ರ್ಯಾಷಸ್.
ಹ್ಮ್ ಹ್ಮ್
ಸೊ ಈ ಸ್ಮಾಲ್ ಆಗಿ ಮೈ ಮೇಲೆಲ್ಲ ಗಂಧೆಗಳು ಏಳುತ್ತೆ, ಸ್ಕಿನ್ ರ್ಯಾಷಸ್.
ಹ್ಮ್
ಇದು one of the important signs of dengue fever.
ಹಾಂ ಹಾಂ
So ಇವೆಲ್ಲ ರೋಗ ಲಕ್ಷಣಗಳಿದ್ದರೆ ಅವರು ಯಾವುದೇ ನಿರ್ಲಕ್ಷ್ಯ ಮಾಡ್ದೇ ತಕ್ಷಣ ಅದನ್ನು ತಪಾಸಣೆ ಮಾಡಿಸ್ಕೋಬೇಕು.
ಹ್ಮ್ ಹ್ಮ್
ಇದೇನಾದರೂ ಡೆಂಗಿ ಇದೆಯಾ ಅಂತ ನಾವು ಪತ್ತೆ ಹಚ್ಚೋದಕ್ಕೆ ಸಾಧ್ಯವಾಗ್ತದೆ.
ಹಾಂ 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 ಇನ್ನು ನೀವು ಹೇಳಿದ್ರಿ ಈ ಈಡಿಸ್ ಸೊಳ್ಳೆಯಿಂದ ಆಗತ್ತೆ ಅಂತ. ಹಾಗಿದ್ರೆ ಎಲ್ಲ ರೀತಿಯ ಸೊಳ್ಳೆ ಅಲ್ಲ, ಈ ಒಂದು ಜಾತಿಯ ಸೊಳ್ಳೆಯಿಂದ.
ಈಡಿಸ್ ಈಜಿಪ್ಟಿ.
ಇದು ಪ್ರಸರಣಗೊಳ್ಳೋದಕ್ಕೆ ಎಷ್ಟು ಕಾಲಾವಧಿ ತಗೊಳತ್ತೆ, ಇದರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳಬೇಕು.
ಈಗ ಸೊಳ್ಳೆ ಕಚ್ಚಿ ಅದು ರೋಗಾಣು ನಮ್ಮ ದೇಹದಲ್ಲಿ ಸೇರಿದಾಗ ಜ್ವರ ಶುರುವಾಗುತ್ತೆ.
ಹಾಂ ಹಾಂ
ಸುಮಾರು 2ರಿಂದ 5 ದಿನ
ಹ್ಮ್
ಅದರದ್ದು ಸಿಂಪ್ಟಮ್ಸ್, ರೋಗ ಲಕ್ಷಣಗಳು ಕಾಣುತ್ತೆ. ಜ್ವರ, ಮೈಕೈ ನೋವು, ಕಣ್ಣಿನ ಗುಡ್ಡೆ ಹಿಂದ್ಗಡೆ ನೋವು, ಕೀಲು ನೋವು ಅಥವಾ ರ್ಯಾಷಸ್ ಬರ್ಬೋದು.
ಹ್ಮ್
ಸೊ ಯೂಶ್ವಲಿ ಒಂದು ವಾರದಲ್ಲಿ ಇದು ಜ್ವರ ಸಬ್ಸೈಡ್ ಆಗಬೇಕಂದ್ರೆ ಕಮ್ಮಿ ಆಗಬೇಕು ನಾರ್ಮಲ್ ಕೋರ್ಸಲ್ಲಿ.
ಹ್ಮ್ ಹ್ಮ್
ಕೆಲವು ಸರಿ ಏನಾಗುತ್ತೆ, ಅದರಲ್ಲಿ ಡಿಫ್ರೆಂಟ್ ಟೈಪ್ಸ್ ಆಫ್ ಡೆಂಗಿ ಇದೆ. 3 ಥರದ ಡೆಂಗಿ ಇದೆ.
ಹಾಂ ಹಾಂ
ಡೆಂಗಿ ಸಾಮಾನ್ಯ ಜ್ವರ, ಆಮೇಲೆ ಡೆಂಗಿ ಹಿಮರೇಜಿಕ್ ಫೀವರ್ ಅಂದರೆ ರಕ್ತಸ್ರಾವ ಸಹಿತ ಡೆಂಗಿ ಜ್ವರ, then dengue shock syndrome, ಆಘಾತಕಾರಿ ಡೆಂಗಿ, ಅದು ಡೇಂಜರಸ್ಸು, ಅದರಲ್ಲಿ ಮರಣ ಸಂಭವಿಸೋ ಚಾನ್ಸು ಇರುತ್ತೆ.
ಹ್ಮ್ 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 ಹಾಂ ಹಾಂ
ಸೊ ಸಾಮಾನ್ಯವಾಗಿ ಡೆಂಗಿ ಸಾಮಾನ್ಯ ಜ್ವರ ಏನಿರುತ್ತೆ, 2ರಿಂದ 5 ದಿನದಲ್ಲಿ ಈ ಥರ ಎಲ್ಲ ರೋಗ ಲಕ್ಷಣ ಕಂಡು ಬಂದು ಸಿಂಪಲ್, ಇದಕ್ಕೇನು <clears throat> ನಿರ್ದಿಷ್ಟ ಚಿಕಿತ್ಸೆ ಅಂತಿಲ್ಲ.
ಹಾಂ ಹಾಂ
ಈ ವೈರಸ್ ಕಾಯಿಲೆಗೆ ನಿರ್ದಿಷ್ಟ ಚಿಕಿತ್ಸೆ ಇಲ್ಲ, ಅದಕ್ಕೆ ರೋಗ ಲಕ್ಷಣಗಳ ಆಧಾರಿತ ಚಿಕಿತ್ಸೆ. ಈಗ ಸಿಂಪಲ್ ಆಗಿ ಪ್ಯಾರಾಸೆಟಮಾಲ್ ಅಂತ ಏನು ಟ್ಯಾಬ್ಲೆಟ್ ನಾವು ಜ್ವರಕ್ಕೆ ತೊಗೋತೀವಿ, ಅದನ್ನು ತೊಗೊಂಡು ನಾವು ಜ್ವರ ಕಮ್ಮಿ ಮಾಡ್ಕೋಬೇಕು, ಮೈಕೈ ನೋವು ಕಮ್ಮಿ ಆಗುತ್ತೆ.
ಹ್ಮ್ ಹೌದು.
ಬಟ್ ಜ್ವರದ ತೀವ್ರತೆಯಿಂದ ಡಿಹೈಡ್ರೇಷನ್ ಆಗುತ್ತೆ, ದೇಹದಲ್ಲೇ ನೀರಿನ ಅಂಶ ತುಂಬ ಕಮ್ಮಿ ಆಗುತ್ತೆ, ಬಾಯಾರಿಕೆ, ಗಂಟ್ಲು ಒಣಗೋದು, ನಾಲಿಗೆ ಒಣಗೋದು.
ಹ್ಮ್
ಸೊ ಅಡೆಕ್ವೇಟ್ ಹೈಡ್ರೇಷನ್, ಜಾಸ್ತಿ ಫ್ಲೂಯಿಡ್ಸ್ ತೊಗೋಬೇಕು, ನೀರಿನ ಅಂಶ ಆಯಿತು, ಜ್ಯೂಸ್ಗಳಾಯಿತು, ಈ ಥರ ನಾವು ತಗೊಂಡು ನಮ್ಮ ಬಾಡಿ ಹೈಡ್ರೇಷನ್ ಮೇಂಟೈನ್ ಮಾಡ್ಕೋಬೇಕು.
ಹ್ಮ್ ಹ್ಮ್
ಸಾಮಾನ್ಯವಾಗಿ ಯಾವುದೇ ಥರದ ಬೇರೆ ನಮ್ಮಲ್ಲಿ ರೆಸಿಸ್ಟೆನ್ಸ್ ಪವರ್ ಅಥವಾ ನಮ್ಮ ಇಮ್ಯುನಿಟಿಯನ್ನು ಕಮ್ಮಿ ಮಾಡುವಂಥ ಯಾವುದೇ ರೋಗಗಳು ನಮ್ಮ ದೇಹದಲ್ಲಿ ಇಲ್ಲ ಅಂದರೆ, ಸಾಮಾನ್ಯ ರೋಗವಂತ ವ್ಯಕ್ತಿನಲ್ಲಿ ಒಂದು ವಾರದಲ್ಲಿ ಇದು ರೋಗ ಲಕ್ಷಣ ಕಮ್ಮಿಯಾಗಿ ಸುಧಾರಿಸ್ಕೋತಾರೆ.
ಹಾಂ ಹ್ಮ್
ಎಲ್ಲೋ ಕೆಲವರಲ್ಲಿ ಅವ್ರದ್ದು ಇಮ್ಯುನಿಟಿ ಪವರೇ ಕಮ್ಮಿ ಇದ್ದು, ವಯಸ್ಸಾದವರಲ್ಲಿ ಅಥವಾ ಗರ್ಭಿಣಿ ಸ್ತ್ರೀಯರಲ್ಲಿ ಅಥವಾ ಮಕ್ಕಳಲ್ಲಿ ಈ ಥರ ಅಂಥದ್ರಲ್ಲಿ ಡೆಂಗ್ಯೂ ಹಿಮರೇಜಿಕ್ ಫೀವರ್ಗೆ ಅದು ಪ್ರೋಗ್ರೆಸ್ ಆಗ್ಬೋದು.
ಹ್ಮ್ ಹಾಂ ಹಾಂ
ಅವಾಗೇನಾಗತ್ತೆ, ಮೂಗಿಂದ, ಬಾಯಿ ಒಸಡುಗಳಿಂದ ರಕ್ತಸ್ರಾವ ಆಗುತ್ತೆ, ಕೀಲ್ಗಳಲ್ಲಿ ರಕ್ತಸ್ರಾವ ಆಗ್ಬೋದು. ಸೊ ಅದು ಸ್ವಲ್ಪ ಸೀರಿಯಸ್ ಕಂಡೀಷನ್.
ಹ್ಮ್
ಇನ್ನೂ ಸೀರಿಯಸ್ ಅಂದರೆ ಶಾಕ್ ಸಿಂಡ್ರೋಮ್.
ಹ್ಮ್
ಅವಾಗೇನಾಗುತ್ತೆ, ಡೆಲಿರಿಯಮ್ ಅಂತಂದರೆ ಏನೋ ಡಿಸ್ಓರಿಯೆಂಟೆಡ್ ಇರ್ತಾರೆ, ತಮ್ಮ ಸುತ್ತಮುತ್ತಲಿನ ಪರುವು ಇರೋದಿಲ್ಲ, ಆ ಥರ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಹೈಪೋಟೆನ್ಷನ್, BP low ಆಗುತ್ತೆ, ಹಾರ್ಟ್ ರೇಟ್ ಜಾಸ್ತಿ ಆಗುತ್ತೆ, ಸ್ಕಿನ್ ಎಲ್ಲ ಒಂಥರ ಕೋಲ್ಡ್ ಕ್ಲಾಮಿ ಸ್ಕಿನ್ ಅಂತಂದರೆ ಒಂಥರ ಮೈಯೆಲ್ಲ ತಣ್ಣಗಾದಂಗೆ.
ಹ್ಮ್ ಹ್ಮ್
ಸೊ ಅದು ತುಂಬ ಪ್ರೋಗ್ರೆಸ್ ಆಗಿದೆ ಅಂತ ಶಾಕ್ ಸಿಂಡ್ರೋಮ್.
ಮೂರನೇ ಹಂತದಲ್ಲಿ.
ಸೊ ನಮ್ಮದು ಉದ್ದೇಶ ಏನು ಅಂದರೆ, ಯಾವುದೇ ವ್ಯಕ್ತಿ ಡೆಂಗಿ ಸಾಮಾನ್ಯ ಜ್ವರದಿಂದ ಆ ಸ್ಟೇಜಿಗೆ ಪ್ರೋಗ್ರೆಸ್ ಆಗಬಾರ್ದು.
ಹಾಂ
ಅರ್ಲಿ ಸ್ಟೇಜಲ್ಲೇ ನಾವು ಅದನ್ನು ಕಂಡುಹಿಡಿದು ಸೂಕ್ತ ಚಿಕಿತ್ಸೆ ಕೊಟ್ಟರೆ ಸೊ ಕಾಂಪ್ಲಿಕೇಶನ್ ಸ್ಟೇಜ್ಗೆ ಹೋಗಲ್ಲ, ಮರಣ ಸಂಭವಿಸುವಂಥ ಚಾನ್ಸ್ ಇರಲ್ಲ.
ಹ್ಮ್ ಹ್ಮ್
ನಮ್ಮ ಸರ್ಕಾರದ ಮೇನ್ ಈ ಕಾರ್ಯಕ್ರಮದ ಉದ್ದೇಶ ಏನಂತಂದರೆ, ಡೆಂಗಿಯಿಂದ ಆದಷ್ಟು ಮರಣ ಸಂಭವಿಸ್ದಂಗೆ ನಾವು ನೋಡ್ಕೋಬೇಕು.
ಹ್ಮ್
ಅರ್ಲಿ ಸ್ಟೇಜಲ್ಲೇ ನಾವು ಇದನ್ನು ಡಿಟೆಕ್ಟ್ ಮಾಡಬೇಕು, ಅದು ಉದ್ದೇಶ.
ಹಾಂ ಹಾಂ ಉದ್ದೇಶ. ಡಾಕ್ಟರ್, ಇನ್ನು ಈ ಡೆಂಗಿ ಅಥವಾ ಚಿಕನ್ ಗುನ್ಯಾ ಇವೆರಡರಲ್ಲೂ ಅಥವಾ ಯಾವುದೇ ವೈರಲ್ ಜ್ವರದಲ್ಲಿ ಅದೇ ರೀತಿಯ ರೋಗ ಲಕ್ಷಣಗಳು ಇರುತ್ತೆ.
ಹಲವು ರೋಗ ಲಕ್ಷಣಗಳಿರುತ್ತೆ ಯಾವುದು
ಹೀಗಿದ್ದಾಗ ನಾವು ಮನೆಯಲ್ಲೇ ಒಂದು ವಾರ, ಈಗ ತಾನೇ ನೀವು ಹೇಳಿದ್ರಿ, ಒಂದು ಸಿಂಪ್ಟೊಮ್ಯಾಟಿಕ್ ಟ್ರೀಟ್ಮೆಂಟ್ ಜ್ವರಕ್ಕೆ ಸಂಬಂಧಪಟ್ಟಂತೆ, ಹೈಡ್ರೇಷನ್ಗೆ ಸಂಬಂಧಪಟ್ಟಂತೆ ಮಾಡ್ತಾ ಹೋಗ್ಬೋದು. ಆದರೆ ಮನೆಯಲ್ಲೇ ನಾವು ಈ ರೋಗ ಲಕ್ಷಣಗಳನ್ನ ಒಂದು ಬೇಸಾಗಿಟ್ಕೊಂಡು ನಾವು ಇದನ್ನ ಇದು ಮಾಡ್ಕೊಳಕ್ಕಾಗತ್ತಾ, ಐಡೆಂಟಿಫೈ ಮಾಡ್ಕೊಳಕ್ಕಾಗತ್ತಾ, ಇದು ಡೆಂಗಿ ಇರ್ಬೋದು ಅಥವಾ ಚಿಕನ್ ಗುನ್ಯಾ ಇರ್ಬೋದು ಅಂತ?
ಇದು. ಸೊ ಮನೆಯಲ್ಲಿ ರೋಗ ಲಕ್ಷಣಗಳು ಒಂದೇ ಥರ ಇರುತ್ತೆ.
ಹಾ
ಡೆಂಗಿ ಪ್ರೋಗ್ರೆಸ್ ಆಗ್ಬೋದು ಸಿವಿಯರ್ ಸ್ಟೇಜ್ಗೆ, ಚಿಕನ್ ಗುನ್ಯಾ ಆ ಥರ ಆಗೋದಿಲ್ಲ.
ಹ್ಮ್ ಹಾ
ಚಿಕನ್ ಗುನ್ಯಾದಲ್ಲಿ ಮೇನು ಜಾಯಿಂಟ್ ಪೇನು, ಕೀಲುಗಳ ಊತ, ಕೀಲು ನೋವು, ಸಿವಿಯರ್ ಬ್ಯಾಕ್ ಪೇನು ಅದೆಲ್ಲ ಇರುತ್ತೆ.
ಕೀಲ್ ನೋವು. ಹ್ಮ್
ಬಟ್ ಜ್ವರ ಒಂದೇ ಥರ ಇರುತ್ತೆ. ಸೊ ಕ್ಲಿನಿಕಲಿ ಸಾಮಾನ್ಯವಾಗಿ ನಾವು ಇದೇ ಚಿಕನ್ ಗುನ್ಯಾ ಇದು ಡೆಂಗ್ಯೂ ಅಂತ ಹೇಳೋಕ್ಕಾಗಲ್ಲ.
ಹಾ ಹ್ಮ್
ಅದಕ್ಕೆ ನಾವು ಏನು ಹೇಳೋದು ಅಂತಂದರೆ, ಯಾವುದೇ ಜ್ವರ ಬಂದರೂ ನಿರ್ಲಕ್ಷ್ಯ ಮಾಡದೆ ಸನಿಹದ ಆರೋಗ್ಯ ಕೇಂದ್ರ, ಎಲ್ಲ ಕಡೆ ಈಗ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇರುತ್ತೆ ಅಥವಾ ಸಮುದಾಯ ಆರೋಗ್ಯ ಕೇಂದ್ರ ಇರುತ್ತೆ, ತಾಲೂಕು ಆಸ್ಪತ್ರೆ ಇರುತ್ತೆ.
ಹ್ಮ್ ಹೌದು.
ಅವ್ರ ಮನೆಗೆ ಹತ್ತಿರ ಇರೋ ಆರೋಗ್ಯ ಕೇಂದ್ರಕ್ಕೆ ಹೋಗಿ ತಪಾಸಣೆ ಮಾಡಿಸ್ಕೋಬೇಕು ಮತ್ತು ರಕ್ತದ ಮಾದರಿ ಟೆಸ್ಟಿಗೆ ಕೊಡಬೇಕು.
ಹಾ ಹಾ ಹ್ಮ್
ಅದು ಇಂಪಾರ್ಟೆಂಟ್. ಅದರದ್ದು ರೋಗ ಕಂಡು ಹಿಡಿಯೋದು, ಪತ್ತೆ ಹಚ್ಚೋದೇ ನಾವು ರಕ್ತದ ಮಾದರಿ ಸಂಗ್ರಹಿಸಿದಾಗ.
ಹಾ ಹಾ
ಬಟ್ ರೋಗ ಲಕ್ಷಣಗಳ ಮೇಲಿಂದ ನಾವು ಒಂದು ಅಂದಾಜು ಮಾಡ್ಬೋದು, ಇದು ಡೆಂಗಿ ಥರ ಸಿಂಪ್ಟಮ್ಸ್ ಇದೆ ಅಂತ.
ಹ್ಮ್
ಸೊ ಅದಕ್ಕೆ ನಾವು ಜ್ವರದ ತೀವ್ರತೆ ಕಮ್ಮಿ ಮಾಡೋದಕ್ಕೆ ಪ್ಯಾರಾಸೆಟಮಾಲ್ ಟ್ಯಾಬ್ಲೆಟ್ ಕೊಡ್ತೀವಿ, ಸಾಕಷ್ಟು ನೀರಿನಂಶ ತಗೊಳ್ಳಿ ಅಂತ ಹೇಳ್ತೀವಿ, ವಿಟಮಿನ್ ಮಾತ್ರೆ ಕೊಡ್ತೀವಿ.
ಹ್ಮ್
ಬಟ್ ಏನಾದರೂ ನಿಮಗೆ ರೋಗ ಲಕ್ಷಣಗಳ ತೀವ್ರತೆ ಜಾಸ್ತಿ ಆಗ್ತಾದೆ ಅಂತ ಕಂಡು ಬಂದರೆ ನೀವಾಗೇ ಕಡಿಮೆ ಆಗಬಹುದು ಅಂತ ನಿರ್ಲಕ್ಷ್ಯ ಪಡದೆ ಹತ್ತಿರ, ಅದೇ ಥರ ನಮ್ಮ ಆಶಾ ಕಾರ್ಯಕರ್ತೆಯರಿದ್ದಾರೆ, ಮತ್ತು ಮಹಿಳಾ ಮತ್ತು ಪುರುಷ ಆರೋಗ್ಯ ಕಾರ್ಯಕರ್ತರಿದ್ದಾರೆ, ಈಗ ಕಮ್ಯುನಿಟಿ ಹೆಲ್ತ್ ಆಫೀಸರ್ಸ್ ಅಂತ ಹೊಸದಾಗಿ ಅಪಾಯಿಂಟ್ ಆಗಿದ್ದಾರೆ.
ಹ್ಮ್ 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 ಹ್ಮ್
ಸೊ ಅವ್ರದ್ದೆಲ್ಲರಿಗೂ ನಾವು ಇದ್ರ ಬಗ್ಗೆ ತಿಳುವಳಿಕೆ ಇರುತ್ತೆ. ಮನೆ ಮನೆಗೆ ವಿಸಿಟ್ ಕೊಡ್ತಾರೆ.
ಹ್ಮ್
ಮನೆ ಮನೆಗೆ ವಿಸಿಟ್ ಕೊಟ್ಟು ಪ್ರತಿ ಪ್ರಥಮ ಮತ್ತು first Friday, third Friday, so larval activity, larva survey ಅಂತ ನಾವು ಮಾಡ್ತೀವಿ, ಸಮೀಕ್ಷಾ ಕಾರ್ಯ ಅಂತ.
hmm hmm
ಮನೆ ಮನೆಗೆ ಭೇಟಿ ಕೊಟ್ಟು ಮನೆಯಲ್ಲಿ ಯಾರಿಗಾದರೂ ಕಳೆದ ಒಂದು ವಾರದಲ್ಲಿ ಯಾರಿಗಾದರೂ ಜ್ವರ ಬಂದಿತ್ತಾ ಅಥವಾ ಇವಾಗ ಅವ್ರು ಹೋದಾಗ ಜ್ವರ ಇದೆಯಾ, ಇದ್ದರೆ ಬ್ಲಡ್ ಸ್ಯಾಂಪಲ್ ಕಲೆಕ್ಟ್ ಮಾಡ್ಕೋತಾರೆ.
ಹಾಂ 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 ಹಾಂ
ಸೊ ಇದನ್ನು ಮಾಡ್ತಾರೆ. ಪ್ರತಿ ಜ್ವರದಿಂದನೂ ಬ್ಲಡ್ ಸ್ಯಾಂಪಲ್ ಬೇಕಾಗಿಲ್ಲ ಇದು, ಯಾಕಂದರೆ ನಿರ್ದಿಷ್ಟ ಚಿಕಿತ್ಸೆ ಇಲ್ಲದೆ ಇರೋದ್ರಿಂದ ಸ್ಯಾಂಪಲ್ ಬ್ಲಡ್ ಕಲೆಕ್ಷನ್ ಒಂದು 5 to 10% of fever cases ನಾವು ಬ್ಲಡ್ ಸ್ಯಾಂಪಲ್ ಕಲೆಕ್ಟ್ ಮಾಡಿ ಅದನ್ನು ನಾವು ಎಲಿಸಾ ಟೆಸ್ಟ್ ಅಂತ ಮಾಡ್ತೀವಿ.
ಹ್ಮ್
ಸೊ ಇದು ಡೆಂಗಿ ಇದೆ ಅಂತ ಖಚಿತಪಟ್ಟರೆ ಅದೇ ಥರ ರೋಗ ಲಕ್ಷಣ ಇರೋ ಆ ಏರಿಯಾದವರು ಎಲ್ಲ ಡೆಂಗಿ ಅಂತಲೇ ಲೆಕ್ಕ.
ಹ್ಮ್ ಹಾಂ ಹಾಂ
ಈಗ ಮಲೇರಿಯಾಕ್ಕೆಲ್ಲ ಆದರೆ ಏನಾಗುತ್ತೆ, ಪ್ರತಿಯೊಬ್ಬರದ್ದು ಬ್ಲಡ್ ಸ್ಮಿಯರ್ ತಗೋತೀವಿ ನಾವು, ರಕ್ತ ಲೇಪನ ಕಲೆಕ್ಟ್ ಮಾಡ್ತೀವಿ.
ಆ ರೀತಿ. ಹಾಂ
ಡೆಂಗಿನಲ್ಲಿ ಆ ಥರ ಬೇಕಾಗಿಲ್ಲ.
ಹ್ಮ್
It is a representative sample. Representative ಈಗ ಒಂದು 10-15 ಜನ ಫೀವರ್ ಕೇಸಸ್ ಇದೆ ಇದೇ ಥರ ರೋಗ ಲಕ್ಷಣ, ಅದರಲ್ಲಿ ಒಂದು 5 ಜನದ ನಾವು ತೊಗೊಂಡು ಅದೆಲ್ಲ ಡೆಂಗಿ ಅಂತ ಕನ್ಫರ್ಮ್ ಆದರೆ 10-15 ಜನ ಡೆಂಗಿ ಅಂತಲೇ ನಾವು ಟ್ರೀಟ್ಮೆಂಟ್, ಯಾಕಂದರೆ ಡೆಫಿನಿಟಿವ್ ಟ್ರೀಟ್ಮೆಂಟ್ ಇಲ್ಲ.
ಹಾಂ ಹ್ಮ್
ಸೊ ಹೀಗಾಗಿ ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟ್ ಇರೋದ್ರಿಂದ, ರೋಗ ಲಕ್ಷಣ ಆಧಾರಿತ ಚಿಕಿತ್ಸೆ ಇರೋದ್ರಿಂದ, ಬಟ್ ಎಲ್ಲರಿಗೂ ಚಿಕಿತ್ಸೆ ಕೊಡಬೇಕು.
ಹಾಂ ಹಾಂ ಹ್ಮ್ ಹ್ಮ್
ಬಟ್ ಇನ್ನೊಂದು ನಾವು ಏನು ಹೇಳೋಕ್ಕೆ ಇಷ್ಟಪಡ್ತೀವಿ ಅಂತಂದರೆ ಯಾರೂ ನಿರ್ಲಕ್ಷ್ಯ ಮಾಡಬಾರ್ದು.
ಹಾಂ
ಇಲ್ಲ ಇದು ಅವ್ರಿಗೆ ಕಮ್ಮಿ ಆಗಿದೆ ನನಗೂ ಕಮ್ಮಿ ಆಗ್ಬೋದು ಆ ಥರ, ಯಾಕಂದರೆ ಒಬ್ಬೊಬ್ಬರ ಬಾಡಿ ರಿಯಾಕ್ಷನು ಬೇರೆ ಬೇರೆ ಥರ ಇರುತ್ತೆ.
ಹ್ಮ್
ಸೊ ಆದಷ್ಟು ನೀವು ಇದನ್ನು ಮಾಡಬೇಕು. ಆಮೇಲೆ ನಮ್ಮ ಆರೋಗ್ಯ ಕಾರ್ಯಕರ್ತರು ನಿಮ್ಮ ಮನೆಗೆ ಭೇಟಿ ನೀಡಿದಾಗ ಅವ್ರಿಗೆ ಸರಿಯಾದ ಹಿಸ್ಟ್ರಿ ಮಾಹಿತಿ ಕೊಡಬೇಕು, ಯಾವಾಗ ರೋಗ ಸ್ಟಾರ್ಟ್ ಆಯಿತು, ಎಷ್ಟು ದಿವಸದಿಂದ ಇದೆ ಅಂತ ಅವ್ರಿಗೆಲ್ಲ ಕರೆಕ್ಟಾಗಿ ಇನ್ಫಾರ್ಮೇಷನ್ ಕೊಟ್ಟರೆ ಅವರು ಇದ್ರ ಬಗ್ಗೆ ತಿಳುವಳಿಕೆ ಕೊಡ್ತಾರೆ, ಚಿಕಿತ್ಸೆ ಕೊಡ್ತಾರೆ.
ಹಾಂ ಮಾಹಿತಿ. ಹ್ಮ್ ಹಾಂ ಹ್ಮ್ ಹ್ಮ್
ಏನಾದರೂ ರೋಗದ ತೀವ್ರತೆ ಜಾಸ್ತಿ ಇದೆ ಅಂತ ಅವ್ರಿಗೆ ಕಂಡು ಬಂದರೆ ಇಮಿಡಿಯೇಟ್ ಅವ್ರನ್ನ ರೆಫರ್ ಮಾಡ್ತಾರೆ ಹತ್ತಿರದ ಆರೋಗ್ಯ ಕೇಂದ್ರಗಳಿಗೆ.
ಕ್ರಮ ತಗೊಳ್ತಾರೆ.
ಅಲ್ಲಿ ಏನಿರ್ತಾರೆ, ನುರಿತ ವೈದ್ಯರು ಇರ್ತಾರೆ.
ಹಾಂ
ಅವರು ಸಪೋಸ್ ಅದು ಲಕ್ಷಣಗಳು ಜಾಸ್ತಿ ಇದೆ ಅಂತಂದರೆ ಅಡ್ಮಿಟ್ ಮಾಡ್ಕೋತಾರೆ.
ಹಾಂ ಹಾಂ
ಅಡ್ಮಿಟ್ ಮಾಡ್ಕೊಂಡು ಅವ್ರನ್ನ ಅಬ್ಸರ್ವೇಷನಲ್ಲಿ ಇಟ್ಕೊಂಡು ಟ್ರೀಟ್ಮೆಂಟ್ ಕೊಡ್ತಾರೆ.
ಹ್ಮ್
ಸೊ ಈ ಥರ ಸ್ಟೆಪ್ ಬೈ ಸ್ಟೆಪ್ ಇದನ್ನು ಮಾಡೋದು. ಏನು ಹೇಳಿದೆ, ಮನೆಯಲ್ಲೇ ನಾವಾಗೇ ಕಡಿಮೆ ಆಗ್ಬೋದು ಅಂದ್ಕೊಂಡು ಕೂತೀವಿ, ಯಾವಾಗಲಾದರೂ ಜಾಸ್ತಿ ಆದಾಗ ಅದು ಪ್ರಾಬ್ಲಮ್ ಆಗುತ್ತೆ.
ಹಾಂ ತೊಂದರೆಗೀಡಾಗ್ಬೋದು. ಹಾಂ. ಇನ್ನು ಡಾಕ್ಟರ್, ಈ ನಿಮ್ಮ ಆರೋಗ್ಯ ಇಲಾಖೆಯಲ್ಲಿ ಈ ತರಹ ತೊಂದರೆಗಳಿಗೆ ಉಚಿತ ಚಿಕಿತ್ಸೆಯನ್ನ, ಉಚಿತ ಬ್ಲಡ್ ಎಕ್ಸಾಮಿನೇಷನ್, ರಕ್ತ ಪರೀಕ್ಷೆಯನ್ನ ಮಾಡ್ತೀರಾ?
ಹೌದು, ಇದಕ್ಕೆ ಚಿಕಿತ್ಸೆ, ಡಯಾಗ್ನೋಸಿಸ್ ಪತ್ತೆ ಹಚ್ಚುವ ಕಾರ್ಯನೂ ಉಚಿತ ಮತ್ತು ಚಿಕಿತ್ಸೆನೂ ಉಚಿತ ಇದಕ್ಕೆ.
ಹಾಂ ಹಾಂ ಹಾಂ
ಬಟ್ ಏನು ಅಂತಂದರೆ ಇದನ್ನು ಜನ ತಾವೇ ತಿಳ್ಕೊಂಡು ಮುಂದೆ ಬರಬೇಕು.
ಹಾಂ
ಯಾವುದೇ ಜ್ವರದ ಬಂದ ವ್ಯಕ್ತಿ ಮುಚ್ಚಿಟ್ಕೋಬಾರ್ದು.
ಹ್ಮ್
ಈಗ ಎಷ್ಟೋ ಸರಿ ಏನಾಯಿತು, ಕೋವಿಡ್ ಬಂದಾಗ ಕೋವಿಡ್ ಟೆಸ್ಟ್ ಮಾಡಿಬಿಡ್ತಾರೆ ಅಂತ ಹೇಳ್ತಾನೆ ಇರಲಿಲ್ಲ.
ಹೌದು
ಅದೊಂದು ಭಯ, ಕೋವಿಡ್ ಟೆಸ್ಟ್ ಅಂತಾರೆ, ಕೋವಿಡ್ ಪಾಸಿಟಿವ್ ಅಂತಾರೆ, ಮತ್ತು ಐಸೋಲೇಷನು ಅವಾಗೆಲ್ಲ ಇತ್ತಲ್ಲ.
ಹೌದು.
ಈಗ ಅದು ತಪ್ಪು. ಈ ಕೋವಿಡ್ ಬಂದ್ರೂ ಅದನ್ನು ನಾವು ಕಂಡುಹಿಡಿದು ಅದಕ್ಕೆ ಸೂಕ್ತ ಚಿಕಿತ್ಸೆ ತಗೋಬೇಕು.
ಹ್ಮ್. ಖಂಡಿತ, ಹೌದು.
ಮುಚ್ಚಿಟ್ಕೊಂಡ್ರೆ ಅದು ನಮಗೇನೆ ತೊಂದರೆ, ಆಮೇಲೆ ನಮ್ಮಿಂದ ಇನ್ನೊಬ್ಬರಿಗೆ ಹರಡುತ್ತೆ, ಸಮುದಾಯ. ಸೊ ಇದು ಈ ರೋಗಗಳು ಏನಂತಂದರೆ ಇವು ಸೂಚಿತ ರೋಗಗಳು, ಅಂದರೆ ನೋಟಿಫೈಯಬಲ್ ಡಿಸೀಸಸ್.
ಹಾ
ಈ ರೋಗ ನನಗೆ ಬಂದರೆ ನಾನು ಒಬ್ಬನೇ ಸಫರ್ ಆದರೆ ಅದೊಂಥರ ಬೇರೆ. ಇದು ವ್ಯಕ್ತಿಯಿಂದ ವ್ಯಕ್ತಿಗೆ ಹರಡುತ್ತೆ, ಸಮುದಾಯದಲ್ಲಿ, ಸೊಸೈಟಿನಲ್ಲಿ ಹರಡುತ್ತೆ, ಸಮಾಜದಲ್ಲಿ ರೋಗ ಹರಡುತ್ತೆ.
ಹಾ.
ಅದಕ್ಕೆ ಸರ್ಕಾರದ ಉದ್ದೇಶ ಏನಿರುತ್ತೆ, ಯಾವುದೇ ನೋಟಿಫೈಯಬಲ್ ಡಿಸೀಸಸ್ ಇದ್ದರೆ ನಾವು ಅದನ್ನು ಮುಚ್ಚಿಟ್ಕೋಬಾರ್ದು, ಅದನ್ನು ಇಮಿಡಿಯೇಟ್ ಸೂಕ್ತ ಅಧಿಕಾರಿಗಳ ಗಮನಕ್ಕೆ ತರಬೇಕು.
ಹ್ಮ್
ಆವಾಗ ನಾವು ಪ್ರಿವೆಂಟಿವ್ ಮೆಜರ್ಸ್, ತಡೆಗಟ್ಟುವ ಕಾರ್ಯನೂ ಮಾಡ್ಬೋದು, ಮತ್ತು ರೋಗ ಬಂದ ವ್ಯಕ್ತಿಗೆ ಚಿಕಿತ್ಸೆನೂ ಕೊಡ್ಬೋದು.
ಹ್ಮ್
ಇದೆಲ್ಲ ಉಚಿತ ಇರೋದ್ರಿಂದ ಸೊ ನಿಮ್ಮ ಸ್ವಾಸ್ಥ್ಯನೂ ಇಂಪ್ರೂವ್ ಆಗುತ್ತೆ, ಸಮಾಜದ ಸ್ವಾಸ್ಥ್ಯನೂ ಇಂಪ್ರೂವ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಈ ನಿಟ್ಟಿನಲ್ಲಿ ನಾವು ಯಾವುದೇ ಮುಚ್ಚಿಟ್ಕೊಳ್ಳದೆ ನಮ್ಗೆ ಏನು ತೊಂದರೆ ಇದೆ ನಾವು ಹೇಳ್ಕೋಬೇಕು.
ಹ್ಮ್ ಹ್ಮ್. ಹಾ ಹಾ.
ಅದಕ್ಕೆ ಸಾಕಷ್ಟು ಆರೋಗ್ಯ ಕಾರ್ಯಕರ್ತರಿದ್ದಾರೆ, ಮನೆ ಮನೆಗೆ ವಿಸಿಟ್ ಮಾಡ್ತಾರೆ, ಈ ರೋಗದ ಬಗ್ಗೆ ತಿಳುವಳಿಕೆ ಕೊಡ್ತಾರೆ, ಚಿಕಿತ್ಸೆನೂ ಕೊಡ್ತಾರೆ, ಬ್ಲಡ್ ಸ್ಯಾಂಪಲ್ ಕಲೆಕ್ಟ್ ಮಾಡಿ, ಎಲ್ಲ ಉಚಿತನೇ ಇದು.
ಹ್ಮ್ ಹ್ಮ್. ಎಲ್ಲ ಉಚಿತ. ಡಾಕ್ಟರ್, ಈಗ ನೀವು ಹೇಳಿದ್ರಿ ಮೇ 16ನೇ ದಿನ ನಾವಿದನ್ನ ಆಚರಿಸ್ತಾ ಇರೋದೇ, ಗಮನಿಸ್ತಾ ಇರೋದೇ ಜನರಲ್ಲಿ ಅರಿವನ್ನ ಮೂಡಿಸೋದಕ್ಕಾಗಿ ಅಂತ. ಹಾಗಿದ್ರೆ ಇದನ್ನ ನಿಯಂತ್ರಿಸಬೇಕು ಅಂದ್ರೆ ನಿಮ್ಮ ಆರೋಗ್ಯ ಕೇಂದ್ರದಿಂದ ನೀವು ಯಾವ ರೀತಿಯ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀರಾ? ಜನರಲ್ಲಿ ಜನಜಾಗೃತಿಯನ್ನ ಮೂಡಿಸೋದಕ್ಕೆ ಏನೇನ್ ಮಾಡ್ತಿದ್ದೀರಿ?
ಸೊ ಇದಕ್ಕೆ ನಿಯಂತ್ರಣಕ್ಕೆ ಮುಖ್ಯ ಏನು ಅಂತಂದರೆ ನಾವು IEC activity ಅಂತ ಹೇಳ್ತೀವಿ, ಇನ್ಫಾರ್ಮೇಷನ್ ಎಜುಕೇಷನ್ ಆ್ಯಂಡ್ ಕಮ್ಯುನಿಕೇಷನ್ ಅಂತ.
ಹಾ ಹಾ. ಹ್ಮ್
ಮಾಹಿತಿ ಅದ್ರ ಬಗ್ಗೆ, ರೋಗಗಳ ಲಕ್ಷಣಗಳ ಬಗ್ಗೆ ಜನರಿಗೆ ತಿಳುವಳಿಕೆ ಕೊಡೋದು, ಅದೊಂದು ಕಾರ್ಯಾಗಾರ ಹಮ್ಮಿಕೊಂಡಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಇದರಲ್ಲಿ ಏನು ಅಂತಂದರೆ ಮುಖ್ಯವಾಗಿ ಇಂಟಿಗ್ರೇಟೆಡ್ ವೆಕ್ಟರ್ ಕಂಟ್ರೋಲ್ ಅಂತಂದರೆ ಇಂಟಿಗ್ರೇಟೆಡ್ ಸಮಗ್ರ ರೋಗವಾಹಕ ಇವೇನಿದಾವೆ ವೆಕ್ಟರ್ ಸೊಳ್ಳೆಗಳು, ಇವುಗಳ ನಿಯಂತ್ರಣ ಅದು ಮುಖ್ಯ ಕಾರ್ಯ.
ಹ್ಮ್ ಹ್ಮ್
ನಿರ್ದಿಷ್ಟ ಚಿಕಿತ್ಸೆ ಇಲ್ಲದೆ ಇರೋದ್ರಿಂದ ತಡೆಗಟ್ಟುವುದೇ ಮುಖ್ಯ ಕಾರ್ಯ. ಸೊ ಅದಕ್ಕೆ ನಾವೇನು ಮಾಡ್ತೀವಿ, ಲಾರ್ವಿಸೈಡಲ್ ಆ್ಯಕ್ಟಿವಿಟಿ, ಸೋರ್ಸ್ ರಿಡಕ್ಷನ್. ಪ್ರತಿ ಮೊದಲನೇ ಶುಕ್ರವಾರ, ಮೂರನೇ ಶುಕ್ರವಾರ ನಮ್ಮ ಆರೋಗ್ಯ ಕಾರ್ಯಕರ್ತರು ಮನೆ ಮನೆಗೆ ಭೇಟಿ ಕೊಡ್ತಾರೆ ಆಯಾ ಹಳ್ಳಿಗಳಲ್ಲಿ.
ಹ್ಮ್ ಹ್ಮ್
ಸೊ ಮನೆ ಮನೆಗೆ ಭೇಟಿ ಕೊಟ್ಬಿಟ್ಟು ಈಗೇನಾಗುತ್ತೆ, ಇದು ಇಂಪಾರ್ಟೆಂಟ್ ಅಂದರೆ ಇದು ಸ್ವಚ್ಛವಾದ ನೀರಿನಲ್ಲಿ ಮೊಟ್ಟೆ ಇಡುತ್ತೆ, ಯಾವುದು ಈಡಿಸ್ ಈಜಿಪ್ಟಿ.
ಹ್ಮ್ ಹ್ಮ್.
ಸೊ ನಾವು ಕುಡಿಯೋದಕ್ಕೆ, ಅಡುಗೆ ಮಾಡೋದಕ್ಕೆ ಮಾಡಿಟ್ಟಿರೋ ನೀರಿನಲ್ಲೆಲ್ಲ ಮೊಟ್ಟೆ ಇಡುತ್ತೆ.
ನೀರು.
ಆ ಮೊಟ್ಟೆ ಒಡೆದು ಲಾರ್ವಾ ಆಗುತ್ತೆ, ಲಾರ್ವಾ ಆಗಿ ಪ್ಯೂಪ ಆಗುತ್ತೆ.
ಹಾ
ಪ್ಯೂಪ ಇರೋದು ಅಡಲ್ಟ್ ಮಾಸ್ಕಿಟೋ, ಪ್ರೌಢಾವಸ್ಥೆಯ ಸೊಳ್ಳೆ.
ಹಾ.
ಆ ಸೊಳ್ಳೆ ಕಚ್ಚುತ್ತೆ.
ಹ್ಮ್
ಸೊ ನಮ್ಮದೇನು ಅಂತಂದರೆ ಸೋರ್ಸ್ ರಿಡಕ್ಷನ್.
ಹ್ಮ್
ಸೊ ನೀವು ಜಾಸ್ತಿ ದಿನ ನೀರು ಸಂಗ್ರಹ ಮಾಡಿ ಇಡಬೇಡಿ, ಪ್ರತಿ ವಾರ ಒಂದು ದಿನ ಡ್ರೈ ಡೇ ಅಂತ ಅಬ್ಸರ್ವ್ ಮಾಡಿ.
ಹ್ಮ್
ಅಂದರೆ ಎಲ್ಲ ನೀರನ್ನು ಚೆಲ್ಲಿ, ಪಾತ್ರೆಗಳನ್ನ ಚೆನ್ನಾಗಿ ತೊಳೆದು ಒಣಗಿಸಿ ಮತ್ತೆ ತುಂಬಿ ಇಡಿ ಅಂತ.
ಹ್ಮ್. ಚೆಲ್ಲಿ. ಹ್ಮ್
ಸೊ ಅವಾಗೇನಾಗುತ್ತೆ, ಲಾರ್ವಾ ಎಲ್ಲ ನಾಶ ಆಗುತ್ತೆ, ಅಡಲ್ಟ್ ಸೊಳ್ಳೆ ಆಗೋ ಪ್ರಶ್ನೆ ಬರಲ್ಲ.
ಹ್ಮ್.
ಯಾಕಂದರೆ ಅಡಲ್ಟ್ ಸೊಳ್ಳೆ ಆದಮೇಲೆ ಅದನ್ನು ಕಂಟ್ರೋಲ್ ಮಾಡೋದು ಕಷ್ಟ.
ಹೌದು.
ಅದಕ್ಕೆ ನಾವು ಲಾರ್ವಿಸೈಡಲ್ ಆ್ಯಕ್ಟಿವಿಟಿ, ಇದಕ್ಕೆ ಸೋರ್ಸ್ ರಿಡಕ್ಷನ್ ಮೆಜರ್ಸ್ ಅಂತ ನಾವು ಕರಿತೀವಿ. ಸೊ ನೀರನ್ನು ಚೇಂಜ್ ಮಾಡ್ತಾ ಇರಬೇಕು.
ಹ್ಮ್
ಆಮೇಲೆ ನಾವು ಬಳಸೋ ನೀರಿನಲ್ಲಿ ಸರಿಯಾಗಿ ಮುಚ್ಚಿಡಬೇಕು.
ಹ್ಮ್.
ಓಪನ್ ಆಗಿಟ್ಟರೆ ಈ ಸೊಳ್ಳೆಗಳು ಇದನ್ನು ಮಾಡುತ್ತೆ, ಮೊಟ್ಟೆ ಇಡುತ್ತೆ. ಅದಕ್ಕೆ ಅದನ್ನು ಮುಚ್ಚಿಡಿ, ಓಪನ್ ಆಗಿ ಯಾವುದು ಇಡಬೇಡಿ ಅಂತ. ಆಮೇಲೆ ಇದು ಹಗಲು ಹೊತ್ತಿನಲ್ಲಿ ಕಚ್ಚುತ್ತೆ, ಇದರದ್ದು ಒಂದು ಸ್ಪೆಷಾಲಿಟಿ ಇದು.
ಹಾಂ ಹಾಂ
ಅದಕ್ಕೆ ಇದು ಡಾನ್ ಟು ಡಸ್ಕ್, ಬೆಳಗ್ಗೆ ಸೂರ್ಯೋದಯದಿಂದ ಸೂರ್ಯಾಸ್ತವರೆಗೆ ಹಗಲು ಹೊತ್ತಿನಲ್ಲಿ ಕಚ್ಚುತ್ತೆ. ಎಷ್ಟೋ ಸಾರಿ ಏನಾಗುತ್ತೆ, ಮಕ್ಕಳು ಮನೆಯಲ್ಲಿರ್ತಾರೆ, ವಯಸ್ಸಾದವ್ರ ಮನೆಯಲ್ಲಿರ್ತಾರೆ, ಗರ್ಭಿಣಿ ಸ್ತ್ರೀ ಮನೆಯಲ್ಲಿರ್ತಾರೆ, ರೆಸ್ಟ್ ತೊಗೊಳೋಕ್ಕೆ ಮಲಗಿರ್ತಾರೆ, ಹಗಲು ಹೊತ್ತಿನಲ್ಲಿ ಕಚ್ಚುತ್ತೆ.
ಹಾಂ ಹಾಂ ಹ್ಮ್
ಅದಕ್ಕೋಸ್ಕರ ನೀವು ಸೊಳ್ಳೆ ಪರದೆ ಉಪಯೋಗಿಸಿ.
ಹ್ಮ್
ನಾವು ಸರ್ಕಾರದ ವತಿಯಿಂದ ಇನ್ಸೆಕ್ಟಿಸೈಡ್ ಟ್ರೀಟೆಡ್ ಮಾಸ್ಕಿಟೋ ನೆಟ್ಸ್, LLIN ಅಂತ ಕರಿತೀವಿ, long lasting insecticide treated mosquito nets ಅಂದರೆ ಕೀಟನಾಶಕ ಲೇಪಿತ ಸೊಳ್ಳೆ ಪರದೆ ಉಚಿತವಾಗಿ ನಾವು ಕೊಡ್ತಾ ಇದ್ದೀವಿ.
ಹಾಂ ಹಾಂ
ಸೊ ಈ ಥರ ಎಲ್ಲ ಕಡೆನೂ ಆಲ್ ಡಿಸ್ಟ್ರಿಕ್ಟ್ಸ್ ಸ್ಟೇಟಲ್ಲಿ.
ಹ್ಮ್ ಹಾಂ ಹಾಂ
ಸೊ ಅದನ್ನು ನೀವು ಉಪಯೋಗಿಸಿ.
ಹ್ಮ್
ಎಷ್ಟೋ ಸಾರಿ ಅದನ್ನು ಸೊಳ್ಳೆ ಪರದೆ ಮಡಚಿ ದಿಂಬು ಥರ ಇಟ್ಕೊಂಡು ಮಲಗಿರ್ತಾರೆ. ನಾವು ಎಷ್ಟೋ ಸಾರಿ ಅಬ್ಸರ್ವ್. ಸೊ ಅದನ್ನು ನಾವು ತಿಳುವಳಿಕೆ, ನಾವು ಕೊಟ್ಟಿರೋದು ಏನಕ್ಕೆ, ಸೊಳ್ಳೆ ಕಚ್ಚಬಾರ್ದು ಅಂತ. ಮನುಷ್ಯರಿಗೂ ಸೊಳ್ಳೆಗೂ ಸಂಪರ್ಕ ಆಗಬಾರ್ದು, ಅದಕ್ಕೆ ನೀವು ಸೊಳ್ಳೆ ಪರದೆ ಉಪಯೋಗಿಸಿ.
ಹೌದು. ಹ್ಮ್
ಆಮೇಲೆ ಸೊಳ್ಳೆ ನಿರೋಧಕ ಕ್ರೀಮ್ ಬರುತ್ತೆ, ಮಾಸ್ಕಿಟೋ ರಿಪೆಲೆಂಟ್ ಅವೆಲ್ಲ ಬರುತ್ತೆ, ಅಂಥವನ್ನೆಲ್ಲ ಬೇಕಾದ್ರೆ ಉಪಯೋಗಿಸಿ.
ಹ್ಮ್ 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 ಹ್ಮ್
ಇದು ಒಂದು ಥರದ ಆ್ಯಕ್ಟಿವಿಟಿ. ನೆಕ್ಸ್ಟ್ ಬಯಾಲಜಿಕಲ್ ಆ್ಯಕ್ಟಿವಿಟಿ ಅಂದರೆ ಲಾರ್ವಾನ್ನೇ ತಿನ್ನುವಂಥ ಫಿಶ್ಗಳಿದೆ.
ಹಾಂ ಹಾಂ
ಗಪ್ಪಿ ಆ್ಯಂಡ್ ಗ್ಯಾಂಬೂಸಿಯಾ ಅಂತ ಒಂದು ಜಾತಿ ಫಿಶ್ಗಳಿರುತ್ತೆ, ಅದು ಫಿಶರೀಸ್ ಡಿಪಾರ್ಟ್ಮೆಂಟ್ಸಿಂದ ಕೊಡ್ತಾರೆ.
ಹಾಂ ಹಾಂ
ಈಗ ನಾವು ನಮ್ಮ ಕಾರ್ಯಕ್ರಮದಲ್ಲಿ ಏನು ಮಾಡಿದ್ವಿ, ಪ್ರತಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಈ ಫಿಶ್ಗಳನ್ನು ಬೆಳೆಸೋದಕ್ಕೆ, ಪಾಂಡ್ಸ್ ಕಟ್ಟಿಸೋದಕ್ಕೆ ನಾವು ವ್ಯವಸ್ಥೆ ಮಾಡಿದ್ದೀವಿ.
ಹ್ಮ್ ಹ್ಮ್
ಸೊ ನಿಮ್ಮ ನಿಮ್ಮ ಏರಿಯಾದಲ್ಲಿ ಆ ಫಿಶ್ಗಳನ್ನು, ಆ ಫಿಶ್ನೇನೋ ಎಲ್ಲಿ ನಿಂತ ನೀರಲ್ಲಿ, ತೊರೆ, ಕಟ್ಟೆ, ಬಾವಿ, ಸಣ್ಣ ಸಣ್ಣ ಕೆರೆಗಳು ಎಲ್ಲ ಕಡೆಯಲ್ಲಿ ನೀವು ಆ ಫಿಶ್ ಬಿಡ್ಬೋದು.
ಹ್ಮ್ ಹ್ಮ್
ಆ ಫಿಶ್ ಏನು ಮಾಡುತ್ತೆ, 300, ಒಂದೊಂದು ಫಿಶ್ 300-400 ಲಾರ್ವೆ ತಿಂದು ಹಾಕುತ್ತೆ.
ಹಾಂ ಹಾಂ
ಸೊ ಹೀಗಾಗಿ ಅದು ಲಾರ್ವೆ ಮುಂದಿನ ಸ್ಟೇಜಿಗೆ ಹೋಗೋದೇ ಇಲ್ಲ.
ಹಾಂ ಹಾಂ ಹಾಂ
So fish release activity, guppy and gambusia, ಇದು ಬಯಾಲಜಿಕಲ್ ಕಂಟ್ರೋಲ್, ಜೈವಿಕ ನಿಯಂತ್ರಣ ಕಾರ್ಯಕ್ರಮ.
ಹ್ಮ್
ಇನ್ನು ಕೆಲವು ಕಡೆ ಏನಾಗುತ್ತೆ, ನಿಂತ ನೀರಿಗೆ ನಾವು ಟೆಮಿಫಾಸ್ ಅಂತ ದ್ರಾವಣವನ್ನು ಹಾಕ್ತೀವಿ, ಅದು ಕೆಮಿಕಲ್ ಕಂಟ್ರೋಲ್.
ಹ್ಮ್ ಹ್ಮ್ ಹ್ಮ್
ಬಟ್ ಅದನ್ನು ಕುಡಿಯೋ ನೀರಿಗೆ ಹಾಕಬಾರ್ದು, ಈ ದನ ಹಸುಗಳು ಉಪಯೋಗಿಸೋ ನೀರಿಗೆ ಹಾಕಬಾರ್ದು.
ಹ್ಮ್
ಸೊ ಸುಮ್ಮನೆ ಏನೋ ಪೊಲ್ಯೂಟೆಡ್ ವಾಟರ್ ಇರುತ್ತೆ, ಸ್ಟ್ಯಾಗ್ನೆಂಟ್ ವಾಟರ್ ಇರುತ್ತೆ, ಅದನ್ನು ಯಾರೂ ಬಳಸ್ತಾ ಇರಲ್ಲ, ಬಟ್ ಅಲ್ಲಿ ಸೊಳ್ಳೆಗಳು ಬೆಳ್ಕೊಳ್ಳೋ ಚಾನ್ಸ್ ಇರುತ್ತೆ.
ಹ್ಮ್
ಅದಕ್ಕೋಸ್ಕರ ಅಂಥಲ್ಲೆಲ್ಲ ನಾವು ಈ ಟೆಮಿಫಾಸ್ ಸೊಲ್ಯೂಷನ್ ಹಾಕಿದರೆ ಇದು ಕೆಮಿಕಲ್ ಕಂಟ್ರೋಲ್ ಆಫ್ the ಇದು. ಸೊ ಸೋರ್ಸ್ ರಿಡಕ್ಷನ್ ಆ್ಯಕ್ಟಿವಿಟಿ, ಆಮೇಲೆ ಬಯಾಲಜಿಕಲ್ ಕಂಟ್ರೋಲು, ಆಮೇಲೆ ಹೌಸ್ ಟು ಹೌಸ್ ಸಮೀಕ್ಷಾ ಕಾರ್ಯ.
ಹ್ಮ್
ಈ ಲಾರ್ವಾ ಇದೆಯಾ ಅಂತ ಪತ್ತೆ ಹಚ್ಚಬೇಕು.
ಹ್ಮ್ ಪತ್ತೆ ಹಚ್ಚೋದು.
ನಾವು ಅವರು ಟಾರ್ಚ್ ಬಿಟ್ಟು ತೋರಿಸ್ತಾರೆ, ನೋಡಿ ಇವೆಲ್ಲ ಈಡಿಸ್ ಈಜಿಪ್ತಿ ಲಾರ್ವೆಗಳು, ಇದೇ ಮುಂದೆ ದೊಡ್ಡದಾಗಿ ಸೊಳ್ಳಾಗಿ ನಿಮಗೆ ಕಚ್ಚಿ ಕಾಯಿಲೆ ಬರುತ್ತೆ. ಅದಕ್ಕೆ ನೀವು ನೀರನ್ನು ಚೇಂಜ್ ಮಾಡ್ತಾ ಇರಬೇಕು ರೆಗ್ಯುಲರಾಗಿ, ತಿಂಗಳಾನುಗಟ್ಟಲೆ ಶೇಖರಣೆ ಮಾಡಿ ಇಡಬೇಡಿ.
ಹಾಂ
ಆಮೇಲೆ ಮುಚ್ಚಿಡಿ.
ಆಮೇಲೆ ಕಿಟಕಿಗಳಿಗೆಲ್ಲ ಸೊಳ್ಳೆ ಬರ್ದಂಗೆ ನೆಟ್ ಹಾಕಿಸಿ, ಈ ಥರ ಎಲ್ಲ ಕಾರ್ಯಕ್ರಮ. ಸಪೋಸ್ ಎಲ್ಲೋ ಔಟ್ಬ್ರೇಕ್ ಥರ ಆಯಿತು, ನಮ್ಮದೆಲ್ಲ ನಿಯಂತ್ರಣ ಕಾರ್ಯಕ್ರಮ ಮೀರಿನೂ ಡೆಂಗಿ ಕೇಸ್ಗಳು ಬರ್ತಾ ಇದೆ, ಸಡನ್ನಾಗಿ ಒಂದು 50-60 ಫೀವರ್ ಕೇಸ್ ಬಂತು, ನಾವು ಟೆಸ್ಟ್ ಮಾಡಿದಾಗ ಡೆಂಗಿ, ಅದೊಂಥರ ಔಟ್ಬ್ರೇಕ್ ಲೈಕ್ ಸಿಚುವೇಶನ್. ಅವಾಗ ನಾವೇನು ಮಾಡ್ತೀವಿ, ಫಾಗಿಂಗ್ ಆ್ಯಕ್ಟಿವಿಟಿ ಅಂತ. ಸೊ ಪೈರೆಥ್ರಾಯ್ಡ್ ಅಂತ ಇನ್ಸೆಕ್ಟಿಸೈಡ್ ಇರುತ್ತೆ, ಅಲ್ಲಿ ಹೋಗ್ಬಿಟ್ಟು ಆ ಸುತ್ತಮುತ್ತಲು ಎಲ್ಲಿ ಡೆಂಗಿ ಪಾಸಿಟಿವ್ ಬಂದಿರೋ ಮನೆ ಇರುತ್ತೆ, ಸುತ್ತಮುತ್ತಲು ಪರಿಸರದಲ್ಲಿ ನಾವು ಫಾಗಿಂಗ್ ಆ್ಯಕ್ಟಿವಿಟಿ ಮಾಡ್ತೀವಿ. ಸೊ ಅವಾಗ ಏನಾಗುತ್ತೆ, ಮನೆ ಒಳಗಡೆ ಸ್ಪ್ರೇ ಮಾಡ್ತೀವಿ, ಇಂಡೋರ್ ರೆಸಿಡ್ಯೂಯಲ್ ಸ್ಪ್ರೇ ಅಂತ, ಮನೆ ಒಳಗಡೆ ಧೂಮೀಕರಣ. ಸೊ ಅವಾಗೇನಾಗುತ್ತೆ, ಆ ಸೊಳ್ಳೆಗಳೇನು ಮಾಡುತ್ತೆ, ಕಚ್ಚಿ ಬ್ಲಡ್ ತೊಗೊಂಡ್ಮೇಲೆ ಎಲ್ಲೋ ಅದಕ್ಕೆ ರೆಸ್ಟ್ ಬೇಕು.
ಹೌದು.
ಎಲ್ಲೋ ರೂಫಲ್ಲೋ, ಗೋಡೆ ಕಿಟಕಿ ಹಿಂದೆ ಅಥವಾ ಫರ್ನಿಚರ್ ಕೆಳಗಡೆ ಎಲ್ಲೋ ರೆಸ್ಟ್ ಮಾಡ್ತಾ ಇರುತ್ತೆ. ಸೊ ರೆಸ್ಟ್ ಮಾಡುತ್ತೆ. ಸೊ ಆವಾಗ ಅದು ಸ್ಪ್ರೇ ಮಾಡಿದರೆ ಅದು ಸಾಯುತ್ತೆ ಅಂತ. ಬಟ್ ಏನು ಈ ಫಾಗಿಂಗು ಇವೆಲ್ಲ ಅಷ್ಟು ಇಫೆಕ್ಟಿವ್ ಅಲ್ಲ. ಇಫೆಕ್ಟಿವ್ ಯಾವುದು ಅಂತಂದರೆ ಲಾರ್ವಿಸೈಡ್, ಈ ಫಿಶ್ ರಿಲೀಸ್ ಮಾಡ್ತೀವಿ, ಆಮೇಲೆ ಈ ಟೆಮಿಫಾಸ್ ಸೊಲ್ಯೂಷನ್ ಹಾಕ್ತೀವಿ. ಆಮೇಲೆ ಜನ ತಾವೇ ತಿಳ್ಕೊಂಡು ಇದು ಸ್ವಚ್ಛವಾದ ನೀರಿನಲ್ಲಿ ಬೆಳೆಯೋದ್ರಿಂದ ನೀರನ್ನು ಚೇಂಜ್ ಮಾಡ್ತಾ ಇರಬೇಕು, ತುಂಬ ದಿನ ಶೇಖರಣೆ ಮಾಡಬಾರ್ದು, ಅದು ಇಂಪಾರ್ಟೆಂಟ್. ಅದಕ್ಕೆ ನಾವು ವಾರಕ್ಕೆ ಒಂದಿನಾದರೂ ಡ್ರೈ ಡೇ ಅಂತ ಅಬ್ಸರ್ವ್ ಮಾಡಿ. ಸೊ ಇದಕ್ಕೆ ಸಮುದಾಯದ ಸಹಕಾರನೂ ಅಗತ್ಯ. ನಾವು ಹೆಲ್ತ್ ಡಿಪಾರ್ಟ್ಮೆಂಟಿಂದ ಎಲ್ಲ ತಿಳುವಳಿಕೆ ಕೊಡ್ತೀವಿ, ಹೇಳ್ತೀವಿ. ಸಪೋಸ್ ಡೆಂಗ್ಯೂ ಬಂದರೆ ಅದಕ್ಕೆ ಡಯಾಗ್ನೋಸ್ ಮಾಡ್ತೀವಿ, ಟ್ರೀಟ್ಮೆಂಟ್ ಕೊಡ್ತೀವಿ. ಬಟ್ ಸರ್ಕಾರದ ಉದ್ದೇಶ ಇದನ್ನು ತಡೆಗಟ್ಟಬೇಕು.
ಹೌದು,
ತಡೆಗಟ್ಟೋದಕ್ಕೆ ಇದು ಒಂದು ಕೈಯಿಂದ ಚಪ್ಪಾಳೆ ಆಗಲ್ಲ, ಸೊ ಸಮುದಾಯನೂ ನಮ್ಗೆ ಸಹಕಾರ ಮಾಡಬೇಕು.
ನಾವು ಸಹಕರಿಸಬೇಕಾಗತ್ತೆ.
ಅದಕ್ಕೆ ಬೇಕಾಗಿರೋ ತಿಳುವಳಿಕೆ ನಾವು ಕೊಡ್ತೀವಿ. ಸೊ ತಿಳುವಳಿಕೆ ಅಂದರೆ ಯಾವ ಥರ ಮಾಡ್ತೀವಿ, ಆಟೋ ಬ್ರ್ಯಾಂಡಿಂಗ್. ಸೊ ಆಟೋದಲ್ಲಿ ಕೂಗ್ಕೊಂಡು ಹೋಗ್ತಾರೆ ಇದ್ರ ಬಗ್ಗೆ. ಆಮೇಲೆ ದೊಡ್ಡ ದೊಡ್ಡ ಪೋಸ್ಟರು, ಬ್ಯಾನರು ಆಟೋ ಕಟ್ಟಿರ್ತಾರೆ. ಬಸ್ ಬ್ರ್ಯಾಂಡಿಂಗು, ಬಸ್ಸಿಗೆ 4 ಸೈಡ್ಸು 3 ಸೈಡ್ಸನ್ನು ನಾವು ಇದ್ರ ಬಗ್ಗೆ ತಿಳುವಳಿಕೆ ಕೊಡುವಂಥ ಬ್ಯಾನರ್ ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕೆ ಟ್ರೈನಿಗೆ ಮಾಡಿದ್ದೀವಿ. ಟ್ರೈನಲ್ಲಿ. ಸೊ ಏನಾಗುತ್ತೆ, ಎಲ್ಲೋ ಸ್ಟೇಷನಲ್ಲಿ ನಿಂತಾಗ ಅಥವಾ ಬಸ್ ಸ್ಟ್ಯಾಂಡಲ್ಲಿ ನಿಂತಾಗ ಒಂದು 4 ಜನ ನೋಡ್ತಾರೆ, ಅದ್ರ ಬಗ್ಗೆ ಅದೊಂಥರ education, health education activity. So ಈ ಥರ ಸುಮಾರು ನಾವು IEC activity ಅಂತ ಜನರಿಗೆ ತಿಳುವಳಿಕೆ ಕೊಡೋದಕ್ಕೆ ಇದನ್ನು ಮಾಡ್ತೀವಿ. ಆಮೇಲೆ ಅಡ್ವೊಕಸಿ ಕಾರ್ಯಾಗಾರ ಅಂತ, ಅಡ್ವೊಕಸಿ ಕಾರ್ಯಾಗಾರ ಅಂತಂದರೆ ಆಯಾ ಊರಲ್ಲಿ ಸಭೆ ಸಮಾರಂಭ ಮಾಡೋದು, ಪಂಚಾಯತಿ ವತಿಯಿಂದ, ತಾಲೂಕು ಪಂಚಾಯತ್ ವತಿಯಿಂದ ಅಲ್ಲಿ ಊರ್ ಲೀಡರ್ಸ್ನ ಕರೆಸಿ ಅಲ್ಲಿಯ ವೈದ್ಯರು ಆಯಿತು, ನರ್ಸಿಂಗ್ ಸ್ಟಾಫು ಎಲ್ಲ ಸೇರಿಕೊಂಡು ಜನರನ್ನೆಲ್ಲ ಕೂಡಿಸ್ಬಿಟ್ಟು ಈ ರೋಗಗಳ ಬಗ್ಗೆ ತಿಳುವಳಿಕೆ, ಆಮೇಲೆ ಕ್ವಿಜ್ ಇಡೋದು, ಈ ಥರ ಏನೋ ಒಂದು ಕಾಂಟೆಸ್ಟ್ ಮಾಡೋದು ಸ್ಕೂಲ್ ಮಕ್ಕಳಿಗೆ. ಸೊ ಅದು ಮಕ್ಕಳ ಆ ಏಜಿಂದಾನೇ ಅದು ತಿಳುವಳಿಕೆ ಬರಬೇಕು, ಯಾವ ಥರ ನಾವು ಇದಂತ.
ಬರಲಿ ಅಂತ.
ಸೊ ನಾನಾ ಥರದ ಕಾರ್ಯಕ್ರಮನ ನಾವು ಈ ನ್ಯಾಷನಲ್ ಡೆಂಗಿ ಡೇನಲ್ಲಿ ಹಮ್ಮಿಕೊಂಡಿರ್ತೀವಿ. ಇದು ಎಲ್ಲ ಜಿಲ್ಲೆಯಲ್ಲಿ, ನಮ್ಮ ರಾಜ್ಯದ ಎಲ್ಲ ಜಿಲ್ಲೆಯಲ್ಲಿ, ಎಲ್ಲ ತಾಲೂಕುಗಳಲ್ಲಿ, ಎಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳ ಮಟ್ಟದಲ್ಲಿನೂ ನಡೀತಾ ಇರುತ್ತೆ.
ಹಾಂ ಹಾಂ.
ಒಟ್ಟಾರೆ ಡಾಕ್ಟರ್ ನೀವು ಹೇಳೋದು ಒಂದು ನೀರಿನ ಶೇಖರಣೆ ನಾವು ಹೆಚ್ಚಿನ ಅವಧಿಯಲ್ಲಿ ಮಾಡಬಾರ್ದು. ಎಲ್ಲೇ ಅದು ಆ ಸಾಧ್ಯತೆ ಇದ್ರೂ ನಾವು ಅದನ್ನು ಸಾಕಷ್ಟು ಅದನ್ನು ನಾವು ನಿಯಂತ್ರಣ ಮಾಡಬೇಕು.
ಹೌದು,
ಎರಡನೇದು, ಈ ಸೊಳ್ಳೆಗಳ ಒಂದು ಉತ್ಪನ್ನ ತಾಣ ಎಲ್ಲೆಲ್ಲಿರುತ್ತೋ ಅದು ಲಾರ್ವಾ ಆಗೋದಕ್ಕೆ ಮೊದಲೇನೆ ಅದನ್ನು ನಾಶ ಮಾಡಬೇಕು.
ನಾಶ ಮಾಡಬೇಕು, ಅದು ಇಂಪಾರ್ಟೆಂಟು.
ಹಾಂ ಹಾಂ
ಸೊ ಅದಕ್ಕೆ ನಾವು ಬೇರೆ ಡಿಪಾರ್ಟ್ಮೆಂಟು ಸಹಕಾರವನ್ನು ತಗೋತೀವಿ.
ಹ್ಞೂ
ಸೊ ಯಾಕೆ ಅಂತಂದರೆ ಮೈನರ್ ಇಂಜಿನಿಯರಿಂಗ್, ಎಲ್ಲೋ ಗುಂಡಿ ಬಿದ್ದು ನೀರು ನಿಂತಿರುತ್ತೆ, ಅದನ್ನು ಮಣ್ಣು ಹಾಕಿ ಮುಚ್ಚೋದು, ರೋಡಲ್ಲಿ ಗುಂಡಿ ಬೀಳ್ದಂಗೆ ನೋಡೋದು.
ಹ್ಞೂ ಹ್ಞೂ
ಸೊ ನೀರು ಶೇಖರಣೆ ಆಗಬಾರ್ದು. ಸೊ ಅದಕ್ಕೆ ನಾವು housing and urban development department, minor engineering, Panchayat Raj, ಗ್ರಾಮೀಣ ಬೇರೆ ಬೇರೆ ಇಲಾಖೆ ಸಹಕಾರನೂ ತಗೊಂಡು ಹೆಲ್ತ್ ಡಿಪಾರ್ಟ್ಮೆಂಟ್ ಜೊತೆ, ಯಾಕಂದರೆ ಅವ್ರಿಗೂ ಗೊತ್ತಿರಬೇಕು, ನಾವು ಬರೀ ಟ್ರೀಟ್ಮೆಂಟ್ ಕೊಟ್ಟರೆ ಆಗಲ್ಲ, ಇದನ್ನು ಲಾರ್ವಾ ಆಗಬಾರ್ದು ಅಂತಂದರೆ ನೀರು ನಿಲ್ದಂಗೆ ನೋಡ್ಕೋಬೇಕು, ರಸ್ತೆಯಲ್ಲಿ ಗುಂಡಿ ಇರಬಾರ್ದು.
ಹೌದು. ಹ್ಞೂ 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 ಹ್ಞೂ
ಆಮೇಲೆ ಘನತ್ಯಾಜ್ಯ ನಿವಾರಣೆ ಅದು ಇಂಪಾರ್ಟೆಂಟು.
Waste management.
Waste management, ಎಲ್ಲೋ ಬಸ್ಸಿನ ಟೈರ್ ಬಿಸಾಕಿರ್ತಾರೆ, ಅಲ್ಲಿ ಮಳೆ ನೀರು ಸಂಗ್ರಹಣೆ ಆಗುತ್ತೆ, ಫ್ಲವರ್ ಪಾಟ್ ಇಟ್ಟಿರ್ತಾರೆ, ಕೆಳಗಡೆ ಪ್ಲೇಟಲ್ಲಿ ನೀರು ಚೇಂಜೇ ಮಾಡಲ್ಲ, ಅಲ್ಲೇ ಲಾರ್ವಾ ಬೆಳೆದು ಅದೇ ನಮಗೆ ಕಚ್ತಾ ಇರುತ್ತೆ ಹೂವಿನ ಪಾಟಲ್ಲಿ.
ಹಾಂ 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 ಹ್ಞೂ ಹೌದು.
ಸೊ ಈಗ ಎಷ್ಟೋ ನಮ್ಮ ಕಣ್ಣು ಮುಂದೆ ಇರುತ್ತೆ, ನಮ್ಗೆ ಅದ್ರ ಬಗ್ಗೆ ಗಮನ ಇರಲ್ಲ. ಸೊ ಅದನ್ನೆಲ್ಲ ನಾವು ಚೇಂಜ್ ಮಾಡ್ತಾ ಇರಬೇಕು. ಈ ಅನ್ಯೂಸ್ಡ್ ಟೈರ್ಸ್ ಎಲ್ಲ ಇತ್ತಂತಂದರೆ ಅದಕ್ಕೆಲ್ಲ ನಾವು ಡಿಪೋಗಳಿಗೆಲ್ಲ ಹೋಗಿ ಆ ಡಿಪೋನಲ್ಲಿ ಅವ್ರಿಗೆ ತಿಳುವಳಿಕೆ ಕೊಡ್ತೀವಿ, ಒಂದು ವಾಟರ್ ಪ್ರೂಫ್ ಕವರ್ ಹಾಕಿ ನೀರು ನಿಲ್ಲಬಾರ್ದು, ಹರ್ಕೊಂಡು ಹೋಗಬೇಕು ಅಂತ.
ಹ್ಞೂ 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 ಹ್ಞೂ
ಸುಮ್ಮನೆ ಟೈರ್ ಹಂಗೆ ಜೋಡಿಸಿಟ್ರೆ ಅಲ್ಲಿ ಅದು ಲಾರ್ವಾಗಳ ತಾಣ ಆಗುತ್ತೆ.
ಹ್ಞೂ
ಆಮೇಲೆ ತೆಂಗಿನ ಚಿಪ್ಪು ಅವೆಲ್ಲ ನಾವು ಬಿಸಾಕಿರ್ತೀವಿ, ಒಂದಿಷ್ಟು ನೀರು ನಿಂತರೆ ಅಲ್ಲೇ ಲಾರ್ವಾ ಬೆಳ್ಕೊಳ್ಳುತ್ತೆ.
ಹ್ಞೂ ಹೌದು.
ಏನೋ ಟೀ ಕಾಫಿ ಕುಡಿದು ಕಪ್ಪು ಬಿಸಾಕ್ತೀವಿ, ಪ್ಲಾಸ್ಟಿಕ್ ಕಪ್ಪು, ಅದರಲ್ಲಿ ನೀರು ಸಂಗ್ರಹಣೆ ಆಗುತ್ತೆ.
ಹ್ಞೂ
ಸೊ ಅದೆಲ್ಲ ಕಲೆಕ್ಟ್ ಆಗಬಾರ್ದು ಅಂತಂದರೆ ಸೊ ಅದನ್ನೆಲ್ಲ ನಾವು ವಿಲೇವಾರಿ ಮಾಡ್ತಾ ಇರಬೇಕು. ಸೊ ಈ ಘನತ್ಯಾಜ್ಯ ವಿಲೇವಾರಿ ಅದು ಭಾಳ ಇಂಪಾರ್ಟೆಂಟು.
ಹ್ಞೂ ಹ್ಞೂ
ಅದಕ್ಕೆ ಆ ಮುನ್ಸಿಪಾಲ್ಟಿನೋ ನಗರಸಭೆನೋ ಗ್ರಾಮ ಪಂಚಾಯತ್ ಲೆವೆಲಲ್ಲಿ ನಾವು ತಿಳುವಳಿಕೆ ಕೊಟ್ಟು ಆ ಹಳ್ಳಿನಲ್ಲಿ ಅಥವಾ ತಾಲೂಕು ಪ್ಲೇಸಲ್ಲಿ ಆ ಊರುಗಳಲ್ಲಿ ಈ ಥರ ಸಂಗ್ರಹ ಆಗ್ದಂಗೆ ನೀವು ನೋಡ್ಕೊಳ್ಳಿ ಅಂತ. ಒಟ್ಟಿನಲ್ಲಿ ಸೊಳ್ಳೆ ಉತ್ಪತ್ತಿ ಆಗಬಾರ್ದು. ಸೊಳ್ಳೆ ಉತ್ಪತ್ತಿ ಆಗಿಲ್ಲ ಅಂತಂದರೆ ಈ ಕಾಯಿಲೆ ಬರಲ್ಲ.
ಆಗ್ಬಾರ್ದು. ಹಾಂ, ಇನ್ನು ಈ ಕಟ್ಟಡ ನಿರ್ಮಾಣ ಇಂಥ ಕಡೆನೂ ಬಹಳಷ್ಟು.
ಹಾಂ, ಅದು ಇಂಪಾರ್ಟೆಂಟು. ಸೊ ಎಷ್ಟೋ ಕನ್ಸ್ಟ್ರಕ್ಷನ್ ಆ್ಯಕ್ಟಿವಿಟೀಸ್ ನಾವು ಹೋಗಿ ನೋಡಿದ್ದೀವಿ, ಈ ರೂಫ್ ಕ್ಯೂರಿಂಗ್ ಅಂತ ನೀರು ನಿಲ್ಲಿಸ್ಬಿಡ್ತಾರೆ, 15 ದಿನ 3 ವಾರ ನೀರು ನಿಲ್ಲಿಸ್ತಾರೆ, ಅದರಲ್ಲೇ ಇದು ಬೆಳ್ಕೊಳ್ಳುತ್ತೆ.
ಹ್ಞೂ ಹೌದು. ಹ್ಞೂ
ಅದಕ್ಕೆಲ್ಲ ನಾವು ಈ ಟೆಮಿಫಾಸ್ ಸೊಲ್ಯೂಷನ್ ಹಾಕಿ ಅಂತ ಹೇಳ್ತೀವಿ.
ಹ್ಞೂ
ಅದಕ್ಕೊಂದು ಕ್ವಾಂಟಿಟಿ ಇರುತ್ತೆ, ಎಷ್ಟು ನೀರಿನ ಸಂಗ್ರಹ ಇದೆ ಅದನ್ನು ವಾಲ್ಯೂಮ್ ಮೆಷರ್ ಮಾಡಿ ಇಷ್ಟು ಪ್ರಮಾಣದಲ್ಲಿ ನಾವು ದ್ರಾವಣ ಹಾಕಿದರೆ ಅಲ್ಲಿ ಲಾರ್ವೆಗಳು ಬದುಕೋದಿಲ್ಲ, ಸೊ ಅದು ಸತ್ತೋಗುತ್ತೆ.
ಹ್ಞೂ
ಹೀಗಾಗಿ ಇದಾಗಲ್ಲ. ಆಮೇಲೆ ಲಿಫ್ಟಿಗೆ ಅಂತ ಪಿಟ್ ಮಾಡಿರ್ತಾರೆ, ಅದರಲ್ಲಿ ನೀರು ಸಂಗ್ರಹ ಆಗಿರುತ್ತೆ.
ಹ್ಞೂ ಹಾಂ
ಸೊ ಇವೆಲ್ಲ ನಮ್ಮ ಕಣ್ಮುಂದೆ ಇರುತ್ತೆ, ಅದನ್ನು ನಾವು ಇಗ್ನೋರ್ ಮಾಡಿರ್ತೀವಿ.
ಹೌದು.
ಸೊ ಅದಕ್ಕೆ ನಾವು ಕನ್ಸ್ಟ್ರಕ್ಷನ್ ಆ್ಯಕ್ಟಿವಿಟಿಗೆ ವಿಸಿಟ್ ಮಾಡ್ತೀವಿ.
ಹ್ಞೂ
ವಿಸಿಟ್ ಮಾಡಿದಾಗ ಅವ್ರಿಗೆ ಕಾಂಟ್ರಾಕ್ಟರ್ಸ್ಗೆ ನಾವು ಆ್ಯಕ್ಚುಲಿ ಕಾರ್ಪೊರೇಷನ್ನು ಮುನ್ಸಿಪಾಲ್ಟಿ ಅವ್ರಿಗೆ ನೀವು ಫೈನ್ ಹಾಕಿ, ಯಾರಾದರೂ ಈ ಗೈಡ್ಲೈನ್ಸ್ ಫಾಲೋ ಮಾಡಿಲ್ಲ ಅಂದರೆ ಅವ್ರಿಗೆ ಫೈನ್ ಹಾಕಿ, ಯಾಕೆಂತಂದರೆ it is important.
ಹ್ಞೂ ಹ್ಞೂ
ಈ ಥರ ಎಲ್ಲ ನಾವು ಆ್ಯಕ್ಟಿವಿಟಿನೂ ಮಾಡ್ತಾ ಇದ್ದೀವಿ.
ಮಾಡ್ತಿದ್ದೀರಾ? ಓಕೆ. ಸೊ ಡಾಕ್ಟರ್, ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಡೆಂಗಿ ಜ್ವರದ ಬಗ್ಗೆ ನಮ್ಮ ವೀಕ್ಷಕರಿಗೆ ಬಹಳ ಒಳ್ಳೆಯ ಮಾಹಿತಿಯನ್ನ ನೀಡಿದ್ದೀರಿ. ನಮ್ಮ ವೀಕ್ಷಕರೆಲ್ಲರ ಪರವಾಗಿ ಹಾಗೂ DD ಚಂದನ ವಾಹಿನಿಯ ಪರವಾಗಿ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ನಮಸ್ಕಾರ.
ವೀಕ್ಷಕರೇ, ಕೇಳಿದ್ರಲ್ಲ, ಡಾಕ್ಟರ್ ಹೇಳಿದ್ರು ಮುಖ್ಯವಾಗಿ ಡೆಂಗಿ ಜ್ವರವನ್ನ ನಿಯಂತ್ರಣ ಮಾಡೋದು ನಮ್ಮ ನಿಮ್ಮ ಕೈಯಲ್ಲಿರುತ್ತೆ. ಇದೊಂದು ಸಾಮಾಜಿಕ ಜವಾಬ್ದಾರಿ. ಹಾಗಿರೋದ್ರಿಂದ ಮೊದಲನೇದು, ಯಾವುದೇ ರೀತಿಯ ಜ್ವರ ಬಂದ್ರೆ ಅದರ ಬಗ್ಗೆ ನಿರ್ಲಕ್ಷ್ಯ ಬೇಡ, ವೈದ್ಯರನ್ನ ಹೋಗಿ ಆರೋಗ್ಯ ಕೇಂದ್ರಕ್ಕೆ ಹೋಗಿ ವೈದ್ಯರನ್ನ ಭೇಟಿ ಮಾಡಿ. ಹಾಗೂ ಮತ್ತೊಂದು, ಇದರ ನಿಯಂತ್ರಣವೇ ಮದ್ದು. ಆದ್ರಿಂದ ನಾವೆಲ್ಲರೂ ಕೈ ಜೋಡಿಸಿ ಡೆಂಗ್ಯೂವನ್ನ ದೂರ ಇಡೋಣ. ಇಷ್ಟನ್ನ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ವಿದಾಯ ಹೇಳೋ ಸಮಯ. ಮತ್ತೆ ಭೇಟಿ ಮಾಡೋಣ. ನಿಮ್ಮ Dr.Uma Gautam. ನಮಸ್ಕಾರ.
ನಮಸ್ಕಾರ.